ಹ್ಮ್. ತಮ್ಮ ಹೆಸರು?
ನ ಲತಾ, ನ್ಯಾಮತಿ ಅಧ್ಯಕ್ಷರಾದಂಥ ಲೋಕೇಶ್, ಟೌನ್ ಅಧ್ಯಕ್ಷರಾದಂಥ ಲೋಕೇಶ್ ಅವರ ಧರ್ಮಪತ್ನಿ ಲತಾ.
ಹ್ಮ್. ಹ್ಮ್. ತಾವು ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಚು ಲೋಕಸಭಾ ಚುನಾವಣೆಗೆ ತಮ್ಮ ಮತ ಯಾರ ಕಡೆ ಅಂತ ಹೇಳಿ?
ನಾವು ಪಕ್ಕಾ ಡಿ ಜಿ ಶಾಂತನಗೌಡರ ಅಭಿಮಾನಿಗಳು.
ಹ್ಮ್.
ಅವ್ರ ಮುಖ ನೋಡಿಕೊಂಡು, ಸಿದ್ದರಾಮಯ್ಯನವರು, ಡಿ ಕೆ she Shivakumar ಅವರ ಮುಖ ನೋಡಿಕೊಂಡು ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ ವೋಟ್ ಮಾಡಬೇಕು ಅಂತ ಇದನ್ನ ತೀರ್ಮಾನ ಮಾಡಿದ್ದೇವೆ.
ಹ್ಮ್. ಹ್ಮ್. ತೀರ್ಮಾನ ಮಾಡಿದ್ರಿ. ಯಾಕೆ ಮತ ಹಾಕ್ತೀರ ಅವ್ರಿಗೆ?
ಯಾಕೆ ಮತ ಯಾಕೆ ಹಾಕ್ತೀವಿ ಅಂದರೆ, ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಐದು ಯೋಜನೆಗಳನ್ನು ನಮ್ಮ ರಾಜ್ಯಕ್ಕೆ ನೀಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಫಸ್ಟು ಉಚಿತ ಬಸ್ಸು ಉಚಿತ, ಎರಡನೇದು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು, ಮೂರನೇದು ವಿದ್ಯುತ್ತು ಉಚಿತ, ನಾಲ್ಕನೇದು ನಿರುದ್ಯೋಗಿಗಳಿಗೆ ಒಂದೂವರೆ ಸಾವಿರ, ಡಿಪ್ಲೊಮನವ್ರಿಗೆ ಮೂರು ಸಾವಿರ.
ಹ್ಮ್. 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 ಹ್ಮ್.
ಇಂಥ ಬರಗಾಲದಾಗೂ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ನೀಡಿದ ನೀಡಿದ್ದಾರೆ.
ಅಕ್ಕಿದು?
ಅಕ್ಕಿ ಅಕ್ಕಿದೊಂದು ತಿಂಗಳ ಆರುನೂರ ಎಂಬತ್ತು ರೂಪಾಯಿ ಅಕ್ಕಿದೊಂದು ಹಣ ಹಾಕ್ತಿದ್ದಾರೆ.
ಹ್ಮ್.
ಇದು ಎಲ್ಲ ಕಡು ಬಡವರಿಗೂ ನಮ್ಮ ಸಿದ್ದರಾಮಯ್ಯನವರು ಎಲ್ಲ ನೀಡಿದ್ದಾರೆ.
ಹ್ಮ್.
ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಸಿಗೆ ವೋಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಯಾರಿಗೆ ಹಾಕ್ತೀರಿ ಮತ?
ನಾವು ಪ್ರಭಾ ಮಲ್ಲಿಕಾರ್ಜುನವ್ರಿಗೆ ವೋಟ್ ಮಾಡ್ತೀವಿ.
ಅವ್ರಿಗೆ ಗೆಲ್ಲಿಸ್ತೀರಿ?
ಹಾಂ, ಗೆಲ್ಲಿಸ್ತೀವಿ, ಗೆದ್ದೇ ಗೆಲ್ತಾರೆ.
ಸರಿ, ಗೆದ್ದ ಗೆಲ್ತಾರೆ. ಹಾ.
ಅದು ಎಲ್ಲ ಮಹಿಳೆಯರು ಇದೆಲ್ಲ ನಮ್ಮ ಏನು ಐದು ಯೋಜನೆಗಳನ್ನೆಲ್ಲ ತಗೊಂಡಾರಲ್ಲ ಮಹಿಳೆಯರು, ಅವ್ರನ್ನ ಇದನ್ನ ನೋಡ್ಕೊಂಡು ಮನವಿ ಮಾಡ್ಕೊಂಡು ವೋಟ್ ಮಾಡ್ಬೇಕಂತ ಕೇಳ್ಕೊಂತೇವೆ.
ಹ್ಮ್. ಹ್ಮ್.
ಇಂಥ ಬರಗಾಲದಾಗ ಅವ್ರು ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಮುಂದೆ ಇನ್ನೂ ಅನುಕೂಲ ಮಾಡಿಕೊಡ್ತಾರೆ ಮಹಿಳೆಯರಿಗೆ, ಮಹಿಳೆಯರಿಗೂ ಪುರುಷರಿಗೂ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತಾರೆ.
ಹ್ಮ್. ಹ್ಮ್.
ಹಂಗಾಗಿ ಈ ಸರಿ ಕಾಂಗ್ರೆಸ್ಸಿಗೆ ವೋಟ್ ನೀಡಬೇಕು ಅಂತ ನಾನು ಎಲ್ಲ ಮಹಿಳೆಯರ ಪರವಾಗೂ ಪುರುಷರ ಪರವಾಗೂ ಕೇಳಿಕೊಳ್ತೇನೆ.
ನಮಸ್ತೆ
ನಮಸ್ತೆ.
ಮೇಡಮ್, ತಾವು ಯಾರಿಗೆ ಹಾಕ್ತೀರಿ ಮತ?
ನಾವು ಕಾಂಗ್ರೆಸ್ಸಿಗೆ.
ಯಾಕೆ ಹಾಕ್ತೀರಪ್ಪ?
ಇದು ಶಾಂತನಗೌಡರು ಕಟ್ಟ ಅಭಿಮಾನಿಗಳು.
ಹ್ಮ್.
ಅವ್ರ ಮುಖ ನೋಡಿ ಹಾಕ್ತೀವಿ. ಪ್ರಭಾ ಮಲ್ಲಿಕಾರ್ಜುನ್. ಐದು
ಹ್ಮ್. ಗ್ಯಾರಂಟಿ ಯೋಜನೆ.
ಐದು ಐದು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ.
ಹ್ಮ್.
ಹಂಗಾಗಿ ಪ್ರಭಾ ಮಲ್ಲಿಕಾರ್ಜುನಿಗೆ ಹಾಕ್ತೀವಿ.
ಅದು ಕೊಟ್ಟು ತಮಗೆ ಅನುಕೂಲ ಆಗಿದೆ, ಒಳ್ಳೇದಾಗಿದೆ, ಅದಕ್ಕೋಸ್ಕರ
ಆಗಿದೆ. ಹ್ಞೂ. ಅದಕ್ಕೋಸ್ಕರ ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ಸಿಗೆ.
ಓಕೆ. ತಾವು ಏನು ಹೇಳ್ಬೇಕಂತ ಇದ್ರಿ?
ನಾವು ಏನು ಹೇಳ್ಬೇಕಂತಿದ್ರೆ, ನಾವು ಓದ್ತಾ ಇದ್ದೀವಿ.
ಹ್ಮ್.
ನಮ್ಮ ಹೆಸರು ಪಲ್ಲವಿ ಅಂತ.
ಹ್ಮ್.
ನಾವು ಡಿ ಡಿ ಜಿ ಶಾಂತನಗೌಡರ ಅಭಿಮಾನಿಗಳು.
ಹ್ಮ್.
ಅದು ಹಂಗಾಗಿ ನೋಡಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಓಟ್ ಹಾಕಬೇಕು ಅಂತ ಇದ್ದೀವಿ.
ಹ್ಮ್. ಹ್ಮ್.
ಡಿಗ್ರಿ ಓದಿದವರಿಗೆ, ಡಿಪ್ಲೊಮ್ ಓದಿದವರಿಗೆ ಮೂರು ಸಾವಿರ, ಒಂದು ಸಾವಿರ ದುಡ್ಡು ಹಾಕಿದ್ದಾರೆ.
ಹ್ಮ್.
ಅದಕ್ಕೆ ತುಂಬ ಅನುಕೂಲ ಆಗಿದೆ.
ಹ್ಮ್.
ಹಂಗಾಗಿ ಡಿ ಜಿ ಶಾಂತನಗೌಡ್ರ ಮುಖ ನೋಡಿಕೊಂಡು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಓಟ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ.
ಒಟ್ಟು ಗೆಲ್ಲಿಸ್ತೀರಿ ಅವ್ರನ್ನ?
ಹಾಂ, ಅವ್ರನ್ನೇ ಗೆಲ್ಲಿಸೋದು ನಾವು.
Okay okay.